ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ.
ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ನಮ್ಮ ಹಾಲು ಉತ್ಪಾದಕರ
ಹಾಲು ಉತ್ಪಾದಕರ ಹಿತಕಾಪಾಡಲು ಹಾಲಿನ ದರ ಹೆಚ್ಚಳ ಮಾಡಲು ಕೀಲಾರ ಹಾಲು ಉತ್ಪಾದಕರ ಸಂಘದ ಮಾಜಿ ಅಧ್ಯಕ್ಷ ಕೀಲಾರ ಎಸ್.
ಹಿತಕಾಪಾಡಲು ಹಾಲಿನ ದರವನ್ನು ಹೆಚ್ಚಳ ಮಾಡಿರ್ತಕ್ಕಂಥ ವಿಚಾರ ಭಾಳ ಶ್ಲಾಘನೀಯವಾದ ವಿಚಾರ.
ಕೃಷ್ಣ ಸರ್ಕಾರವನ್ನು ಒತ್ತಾಯಿಸಿದರು.
ಏನು ನಾವು ನಾಲ್ಕಾರು ಸಾರಿ ಮಂತ್ರಿಗಳಿಗೆ ಒಂದು ಮನವಿಯನ್ನು ಹಾಲು ಉತ್ಪಾದಕರ ಸಂಘಗಳೆಲ್ಲ ಒಟ್ಟುಗೂಡಿ ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿಗೆ ಓಗೊಟ್ಟು ಇಂದು ಪಶು ಆಹಾರದ ಹೆಚ್ಚಳ, ಹಾಲಿನ ಉತ್ಪಾದನೆ ಮಾಡೋಕ್ಕೆ ಆಗಿರ್ತಕ್ಕಂಥ ಹೆಚ್ಚಳ ಎಲ್ಲವನ್ನು ಸೇರಿ ಇವತ್ತು ಪ್ರತಿ ಲೀಟ್ರಿಗೆ ಒಂದು ಐದು ರೂಪಾಯಿ ದರ ನಮಗೆ ಹೆಚ್ಚು ದರವನ್ನು ಹೆಚ್ಚಳ ಮಾಡೋಕ್ಕೆ ನಮ್ಮ ಏನು ಪಶುಸಂಗೋಪನಾ ಸಚಿವರಾದ ಎ ವೆಂಕಟೇಶ್ರವರು ಇವತ್ತು ಹಾಲಿನ ದರವನ್ನು ಹೆಚ್ಚಳ ಮಾಡ್ತೀವಿ ಅಂತೇಳಿ ಗ್ರಾಹಕರ ಹಿತ ಮತ್ತು ಉತ್ಪಾದಕರ ಹಿತ ಎರಡನ್ನೂ ಕಾಪಾಡಿ ಇವತ್ತು ಅನುಕೂಲ ಮಾಡಲಿಕ್ಕೆ ಹೊರಟಿರೋದು ತುಂಬ ಅಭಿನಂದನೆಗಳನ್ನು ನಮ್ಮ ಸರ್ಕಾರಕ್ಕೆ ನಾವು ಸಲ್ಲಿಸ್ತೀವಿ. ಅಂತೆಯೇ ಈ ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ವಿಶ್ವಸಂಸ್ಥೆ ಒಪ್ಪಿರ್ತಕ್ಕಂಥ ವಿಚಾರ. ಈ ಗ್ಯಾರಂಟಿ ಯೋಜನೆ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಪವಿತ್ರವಾದ ಸ್ಥಾನವನ್ನು ಹೊಂದಿ ಏನು ಇವತ್ತು ಬಡವರಿಗೆ ಆರ್ಥಿಕ ಸಂಕಷ್ಟದ ಹೊರೆಯನ್ನು ತಪ್ಪಿಸಲಿಕ್ಕೆ ಇರ್ತಕ್ಕಂಥ ಈ ಗ್ಯಾರಂಟಿ ಯೋಜನೆಯಿಂದ ಅನುಕೂಲ ಆಗದೆ ಅಂತೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಸರ್ಕಾರದ ರಾಜ್ಯಪಾಲರಾದ ಅವರು ಸುಧಾ ಇದನ್ನು ಪ್ರಶಂಸನೆ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರ ಬಹಳ ಕ್ರಮಬದ್ಧವಾಗಿ ಈ ಗ್ಯಾರಂಟಿ ಯೋಜನೆಯಿಂದ ಉತ್ಪಾ ನಮ್ಮ ಬಡವರಿಗೆ ಅನುಕೂಲ ಆಗುವಂಥ, ಬಡವರು ಮತ್ತು ಮಧ್ಯಮ ವರ್ಗದವ್ರಿಗೆ ಅನುಕೂಲವಾಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿಕೊಡ್ತಾ ಇರ್ತಕ್ಕಂಥ ವಿಚಾರ ಬಹಳ ಶ್ಲಾಘ್ಯವಾದ ಶ್ಲಾಘನೀಯವಾದ ವಿಚಾರ ಅಂತ ಹೇಳಿ ನಮ್ಮ ಸರ್ಕಾರ ಇದೇ ರೀತಿ ಗ್ಯಾರಂಟಿ ಯೋಜನೆಯನ್ನು ನಿಲ್ಲಿಸದೇನೆ ಎಲ್ಲ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲ ಮಾಡಿಕೊಟ್ಟು ಈ ನಮ್ಮ ಆರ್ಥಿಕ ಸಂಕಷ್ಟದಿಂದ ನಮ್ಮ ರೈತರು ಹೊರಬರಲಿ ಅಂತೇಳಿ ನಾನು ತುಂಬುವುದು ಹೃದಯದಿಂದ ನಮ್ಮ ಸರ್ಕಾರವನ್ನು ಅಭಿನಂದಿಸ್ತೀನಿ. ಹಾಗೆಯೇ ಏನು ಈಗ ಪ್ರೋತ್ಸಾಹಧನ ಐದು ರೂಪಾಯಿ ಪರ್ ಲೀಟ್ರಿಗೆ ಕೊಡ್ತಾ ಇರ್ತಕ್ಕಂಥದ್ದನ್ನು ಒಂದು ಐದಾರು ತಿಂಗಳಿಂದ ನಿಂತಿರುವುದನ್ನು ಕೂಡಲೇ ಬಿಡುಗಡೆ ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಕೀಲಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ ಕೃಷ್ಣರವರು ಹಾಗೂ ನಮ್ಮ ಶಿವಲಿಂಗೇಗೌಡರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದ ಶಿವರಾಮುರವರು ಒಟ್ಟಿಗೆ ಸರ್ಕಾರವನ್ನು ಅಭಿನಂದನೆ ಪಡಿಸ್ತೀವಿ.